ಕರ್ನಾಟಕ ರಾಜ್ಯ ಮತ್ತು ಭಾರತೀಯ ಜನತಾ ಪಕ್ಷದ ದೆಹಲಿ ನಾಯಕರಾದಂಥ ಅಮಿತ್ ಶಾ ಬೆಳಗಾವಿ ಜಿಲ್ಲೆಯ ಹದಿನಾರು ಬಿ ಫಾರ್ಮ್ಗಳನ್ನು ರಮೇಶ್ ಜಾರಕಿಹೊಳಿ ಕೈಯಾಗ ಕೊಡಾಕತ್ತಾರ್ರಿ. ಹದಿನಾರು ಬಿ ಫಾರ್ಮ್ ಬೆಳಗಾವಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಬಿ ಫಾರ್ಮ್ ರಮೇಶ ಜಾರಕಿಹೊಳಿ ಕೈಯಾಗ ಕೊಡಾಕತ್ತಾರಂದ್ರೆ ಇನ್ನು ರಮೇಶ ಜಾರಕಿಹೊಳಿನ ಮುಖ್ಯಮಂತ್ರಿ ಮಾಡೋ ಪ್ಲ್ಯಾನ್ ಭಾರತೀಯ ಜನತಾ ಪಕ್ಷ ಮಾಡೈತಿ ಅಂಬಲ್ ನೋಡ್ರಿ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ಸರ್ಕಾರ ತಂದಂಥ ಈ ವ್ಯಕ್ತಿಯನ್ನು ಕೈಯನ್ನು ಹಿಡಿದು ಬಿಟ್ರೆ ಇನ್ನು ಮುಂದೆ ಮತ್ತೆ ನಮ್ಮದು ಸರ್ಕಾರ ಬರ್ತೈತಿ, ಇರ್ಲಿಕ್ಕಂದ್ರೆ ಸರ್ಕಾರ ಬರುವುದಿಲ್ಲ ಅನ್ನೋದು ಅಮಿತ್ ಶಾ ಚಾಣಕ್ಯ ತಂತ್ರ ಹೂಡಿ ಹದಿನಾರು ಬಿ ಫಾರ್ಮ್ ರಮೇಶ ಜಾರಕಿಹೊಳಿ ಕೈಯಾಗ ಕೊಟ್ರೆ ಇನ್ನು ಮತ್ತೆ ರಾಜ್ಯದಾಗ ಬಿ ಜೆ ಪಿ ಹವಾ ಪವರ್ಫುಲ್ ಆಕೈತೆ ಅಂತೇಳಿ ಭಾಳ ಶಾನ್ಯಾರಿ ಅಮಿತ್ ಶಾ. ವ್ಯಾಪಾರಿ ಮಂದಿರ್ಲ ಅವ್ರು ಭಾಳ ಲೆಕ್ಕ ಗಣಿತ ಹಾಕಿ ನೋಡ್ತಾರೆ. ಆ ಲೆಕ್ಕ ನೋಡಿದ ತಕ್ಷಣ ರಮೇಶ ಜಾರಕಿಹೊಳಿ ಒಂದು ಒಂದು ವರ್ಷದಿಂದ ಬಂದಂಥ ಕಷ್ಟಗಳು, ಒಂದು ಒಂದೂವರೆ ವರ್ಷದಿಂದ ಬಂದಂಥ ಕಾರ್ಮೋಡ ಕರಾಳಕ ಬ ಮುಖಗಳು, ಯಾರ್ಯಾರು ಏನೇನು ಷಡ್ಯಂತ್ರ ಮಾಡಿದರೂ ಸಹಿತ ರಮೇಶ ಜಾರಕಿಹೊಳಿ ಮತ್ತೆ ಜನಪ್ರಿಯ ಆಗಾಕತ್ತಾನ ಅಂದಮೇಲೆ ಮತ್ತೆ ಇನ್ನು ಕರ್ನಾಟಕದ ಗದಿಗೆ ಏರುವ ಸಲುವಾಗಿ ರಮೇಶ ಜಾರಕಿಹೊಳಿ ಒಂದು ನಾಲ್ಕು ಕಾಳು ಅಕ್ಕಿ ಕಾಳು ಹಾಕುಚುವಾದ ಮದುವೆ ಅಲ್ಲ. ಯಾವಾಗ ರಮೇಶ ಜಾರಕಿಹೊಳಿ ಅಖಾಡಕ್ಕೆ ಹದಿನಾರು ಬಿ ಫಾರ್ಮ್ ಕೊಡ್ತಾರಂದ್ರೆ ಮತ್ತೂ ಬೇರೆ ಬೇರೆ ಜಿಲ್ಲೆದಲ್ಲಿಯೂ ಸಹಿತ ರಮೇಶ್ ಜಾರಕಿಹೊಳಿ ಬಲ ಹಿಡಿತೈತ್ರಿ. ಅದನ್ನು ಗ್ರೌಂಡ್ ರಿಪೋರ್ಟ್ ಮುಖಾಂತರ ಈ ಹಿಂದಕಲೆ ಹೇಳೇನಿ. ಯಾವಾಗ ರಮೇಶ ಜಾರಕಿಹೊಳಿ ರಾಜ್ಯಾದ್ಯಂತ ಬಿರುಸಿನ ಸಂಚಾರ ಮಾಡಿದರೆ ಮಾತ್ರ ನೂರಕ್ಕೆ ಮೇಲ್ಪಟ್ಟು ಭಾರತೀಯ ಜನತಾ ಪಕ್ಷದ ಅಂಕಿ ದಾಟಬಹುದೆಂದು ಗಣಿತ ಲೆಕ್ಕಾಚಾರ ಮುಖಾಂತರ ಪ್ರಹ್ಲಾದ ಜೋಶಿ ಮತ್ತು ಬಿ ಎಲ್ ಸಂತೋಷ್, ಅಮಿತ್ ಶಾ ಕೂಡಿ ತೀರ್ಮಾನ ತಗೊಂಡು ಇದೊಂದು ಜವಾಬ್ದಾರಿ ರಮೇಶ್ ಜಾರಕಿಹೊಳಿ ಹೆಗಲಿಗೆ ಹಾಕ್ಯಾರ್ರಿ. ರಮೇಶ ಜಾರಕಿಹೊಳಿ ಗೋಕಾಕ್ ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿದ್ರೆ ಮಾತ್ರ ಸಾಕ್ರಿ, ಹೋಗಿಬಿಡ್ಲಿ ಅವ್ರು. ಅಲ್ಲಿ ಮತದಾರ ಅಂತಾರೆ, ಅವ್ರೇನು ಪ್ರಚಾರ ಮಾಡೋದು ಅವಶ್ಯಕತೆ ಇಲ್ಲ. ಮನೆ ಮನೆ ಬಂದು ಐವತ್ತು ಸಾವಿರ ಲೀಡ್ದಿಂದ ನಾವು ಆರಿಸ್ತರ್ತು ಅಂತಾರೆ ನೋಡ್ರಿ ಮಾಲ್ದಿನ್ನಿ ಮಂದಿ. ಮೊನ್ನೆ ಒಂದು ಆಗಿದ್ದ ಸಮಾವೇಶ, ಗೋಕಾಕ್ದಾಗ ಆಗಿದ್ದ ಸಮಾವೇಶ, ಕೊಣ್ಣೂರ್ದಾಗ ಆಗಿದ್ದ ಸಮಾವೇಶದಾಗ ಸಂದೇಶ ಸಾರಿ ಬಿಟ್ಟರು ಸಾವ್ಕಾರ, ನೀವು ಬರಾಕ್ ಹೋಗ್ಬೇಡ್ರಿ, ನಾಮಪತ್ರ ಸಲ್ಲಿಸಿ ಹೋಗ್ರಿ, ಅಂಬಿ ಸಾವ್ಕಾರ ಇರ್ತಾರೆ ಇಲ್ಲಿ, ಎಲ್ಲ ನೋಡ್ಕೋತಾರು. ಚಾಣಕ್ಯ ತಂತ್ರ ರೂಪಣೆ ಮಾಡುವಲ್ಲಿ ಪ್ರತಿ ಗ್ರಾಮ ಮನೆ ಮನೆ ಟಚ್ ಅವ್ರದಾರ, ಅವ್ರ ಹಿಂದೆ ನಾವದೇವಿ, ನೀವು ರಾಜ್ಯ ಮತ್ತು ದೇಶ ಮಟ್ಟದಾಗ ಇವತ್ತು ಸರ್ಕಾರ ಮಾಡಕ್ಕೆ ಹೋಗು ಹೋಗಬೇಕು, ಪಕ್ಷ ಬಲಪಡಿಸೋ ಸಲುವಾಗಿ ನೀವು ಮುಂದೆ ಹೋಗ್ರಿ, ನಾವು ನಿಮ್ಮ ಹಿಂದದೇವಿ, ಇಲ್ಲಿ ಗೋಕಾಕದ ಚಿಂತೆ ಮಾಡಬ್ಯಾಡ್ರಿ ಅಂತಾರ ರಮೇಶ ಜಾರಕಿಹೊಳಿಗೆ. ಇದೆಂಥ ಮತದಾರರಿ? ಇಂಥ ಮತದಾರರು ಇದ್ರಂದ್ರೆ ಸೊರಬದ ಬಂಗಾರಪ್ಪ ಅವರು ಏಳು ಸಾರಿ ಸತತ ಪ್ರಚಾರ ಇಲ್ಲದ ಶಾಸಕ ಆಗಿ ಮುಖ್ಯಮಂತ್ರಿ ಆಗಿದ್ದ ಇತಿಹಾಸದ ದಾಖಲೆ ಪುಟ ತೆಗಿರಿ ಕರ್ನಾಟಕ ರಾಜ್ಯದ. ಎಂಥ ಜೀವರಾಜ್ ಆಳ್ವ ಅಂತ ರಾಜ್ಯ ರಾಜಕಾರಣದಲ್ಲಿ ಎಂತೆಂಥ ಅದ್ಭುತ ವ್ಯಕ್ತಿಗಳನ್ನು ಕೊಟ್ಟಂಥ ಈ ಕರ್ನಾಟಕ ಕಡಿದಾಳ ಮಂಜಪ್ಪ ಇದ್ದರು, ನಿಜಲಿಂಗಪ್ಪನವರಿದ್ದರು, ಕೆಂಗಲ್ ಹನುಮಂತಯ್ಯನವರಂಥವ್ರಿದ್ದರು, ಕೊಂಡಜ್ಜಿ ಬಸಪ್ಪನಂತ ಶಾಂತಗಿರಿರಂಥವರಿದ್ದರು ಗೌಡರು. ಇಂಥವೆಲ್ಲ ಘಟಾನುಘಟಿ ರಾಜಕಾರಣಿಗಳು ಕರ್ನಾಟಕವನ್ನು ಶಾಂತ ರೀತಿಯಿಂದ ಆಳಿದಂಥ ಇವತ್ತು ಹದಿನಾರು ಬಿ ಫಾರ್ಮ್ ಅವ್ರ ಕೈಯಾಗ ಕೊಡ್ತಾರಂದ್ರೆ ನೆರೆ ಆಜುಬಾಜು ಜಿಲ್ಲೆಯ ಬಿ ಫಾರ್ಮು ಸಹಿತಿನ ರಮೇಶ್ ಜಾರಕಿಹೊಳಿ ಕೈಯಾಗ ಬರೂರಿ. ಯಾಕಂದ್ರೆ ಈಗ ಗುಜರಾತ್ ಮಾಡಲ್ ಪ್ಲ್ಯಾನ್ ನಡ್ದೈತ್ರಿ. ಹಳೆಯ ಮುಖಗಳು ತೆಗೆದು ಹೊಸ ಹುಡುಗರನ್ನ ಮಾಡೋ ಸಲುವಾಗಿ ಪ್ಲ್ಯಾನ್ ಹಾಕಾಕತ್ತಾರ. ಅದರ ಸಲುವಾಗಿ ಹೊಸ ಹುಡುಗರು ತಯಾರಾಗಿ ನಿಂತಾರ. ಆ ಕಾರ್ಯಕರ್ತರು ತಯಾರಾದ್ರೆ ಏನು ಭಾರತೀಯ ಜನತಾ ಪಕ್ಷ ಮತ್ತೆ ಎಲ್ಲಿ ಮೇ ಜೂನ್ದಾಗ ಮತ್ತೆ ಸರ್ಕಾರ ಹಿಡಿತೈತ್ರಿ. ಯಾವಾಗ ಅಮಿತ್ ಶಾ ಈ ಪ್ಲ್ಯಾನ್ ಹಾಕ್ಯಾರಂದ್ರೆ ಉತ್ತರ ಕರ್ನಾಟಕದ ಪ್ರಭಾವಿಶಾಲಿ ರಮೇಶ್ ಜಾರಕಿಹೊಳಿ ಮತ್ತೆ ಸರ್ಕಾರ ರಚನೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾನ. ಅಲ್ಲಿ ಐವತ್ತು ಸಾವಿರ ಮತಗಳ ಅಂತರದಿಂದ ಆರಿಸ್ತರ್ತೇವೆ ಅಂಥೇಳಿ ಮತದಾರ ಹೇಳಾಕತ್ತಾರ ಅಂದಮೇಲೆ ಮತ್ತೆ ರಾಜ್ಯ ಮತ್ತು ದೇಶದಲ್ಲಿ ಮತ್ತೆ ರಮೇಶ್ ಜಾರಕಿಹೊಳಿ ಬಿರುಗಾಳಿ ಎಬ್ಸೋದು ಸಂದೇಹವಿಲ್ಲಲ್ರಿ. ಹಂಗಾದ್ರೆ ರಮೇಶ್ ಜಾರಕಿಹೊಳಿ ಅಭಿಮಾನಿಗಳು ನನ್ನ ಕಮೆಂಟ್ ಬಾಕ್ಸ್ ನಿಮ್ಮ ಮನಸ್ಸಿಗೆ ತಿಳಿಸ್ರಿ. ಕಾಕಾನ ನಂಬರ್ ಒನ್ ಚಾನಲ್ ಕಡಕ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.